Friends, welcome to my channel. Friends, ಹಿಂದಿನ ವಿಡಿಯೋದಲ್ಲಿ ಇವಾಗ ಇದು ತೋರಿಸ್ತಾ ಇದೆ ನೋಡ್ರಿ, ಈ ಬ್ಲೌಸ್ದು ಸ್ಟಿಚಿಂಗ್ದು front side part, back side part, ಮತ್ತೆ ಈ ಬಟನ್ಸ್ ಯಾವ ತರ ಅಟ್ಯಾಚ್ ಮಾಡಬೇಕು, ಯಾವ ತರ ಸ್ಟಿಚ್ ಮಾಡಬೇಕು, ಈ ಪ್ರಿನ್ಸೆಸ್ ಕಟ್ಟು ಇದನ್ನೆಲ್ಲ ಕಂಪ್ಲೀಟ್ ಆಗಿ ಮುಗಿಸಿದ್ದೀವಲ್ಲ. ಇವತ್ತಿನ ವಿಡಿಯೋದಲ್ಲಿ ಈ ಸ್ಲೀವ್ಸ್ ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಮತ್ತೆ ಸೈಡ್ ಫಿಟ್ಟಿಂಗ್ ಯಾವ ತರ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಇನ್ನೂ ಯಾರಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಲ್ ಬಟನ್ ಕ್ಲಿಕ್ ಮಾಡ್ರಿ. ಆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತ ಎಲ್ಲ ವಿಡಿಯೋದು ನೋಟಿಫಿಕೇಶನ್ ನಿಮ್ಮ ಫೋನಿಗೆ ರೀಚ್ ಆಗುತ್ತೆ. ಅಂದ್ರೆ ನೀವು ಅವಾಗ ವಿಡಿಯೋನ ಹುಡುಕ್ಬೇಕು ಅಂತಂದೆ ಅವಶ್ಯಕತೆ ಬರಂಗಿಲ್ಲ. ನೀವು ಆರಾಮಾಗಿ ನೋಡ್ಕೊಂಡು ನೀವು ಸ್ಟಿಚಿಂಗ್ ಕಟ್ಟಿಂಗ್ ಸ್ಟಿಚಿಂಗ್ ಕಲಿಬೋದು. ಮತ್ತೆ ಹಂಗೆ ನಾನು ಹೇಳ್ಕೊಡುವಂತ ವಿಡಿಯೋ ನಿಮಗೆ ಅರ್ಥ ಆಗ್ತಾ ಇದೆ ಅಂದ್ರೆ, ಇಷ್ಟ ಆಗ್ತಾ ಇದೆ ಅಂದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ರಿ. ಅವ್ರು ಕೂಡ ಏನಾದರೂ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ರೆ ಅವ್ರಿಗೆ ಕೂಡ ಕಲೀಲಿಕ್ಕೆ ಅನುಕೂಲ ಆಗುತ್ತೆ. ಇವೆರಡನ್ನೂ ನಾನು ಸ್ಲೀವ್ಸ್ ಇವಾಗ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನೋಡ್ರಿ. ಒಂದ್ ಸ್ಲೀವ್ಸ್ನ ನಾನು ನಿಮಗೆ ರೆಡಿ ಮಾಡಿ ತೋರಿಸಿದ್ದೆ. ಇದೇ ತರ ಸೇಮು ಇನ್ನೂ ಒಂದು ಸ್ಲೀವ್ಸ್ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನ ಸ್ಟಿಚಿಂಗ್ ನಾನು ತೋರಿಸ್ಕೊ ತೋರಿಸ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಸ್ಲೀವ್ಸ್ನ ಸ್ಟಿಚಿಂಗ್ ಸ್ಲೀವ್ ಸ್ಟಿಚಿಂಗ್ ಯಾವ ತರ ಮಾಡೋದು ಮತ್ತೆ ಸೈಡ್ ಫಿಟ್ಟಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಈ ಆಲ್ರೆಡಿ ನೆಕ್ಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಇದನ್ನ ಫುಲ್ ಸ್ಟಿಚಿಂಗ್ ಮಾಡಿ ತೋರಿಸಿದ್ದೀನಿ, ಎರಡು ಭಾಗ ಮಾಡಿದ್ದೀನಿ. ಯಾಕಂದ್ರೆ ಫುಲ್ ವಿಡಿಯೋ ನಾನು ನಿಮಗೆ ಅಪ್ಲೋಡ್ ಮಾಡಬೇಕು ಅಂದ್ರೆ, ತೋರಿಸ್ಬೇಕು ಅಂದ್ರೆ ಎರಡು ತಾಸು ಆಗುತ್ತೆ. ಆ ಎರಡು ತಾಸು ನೀವು ನೋಡಿದ್ರೆ ನಾನು ತೋರಿಸುವಂಥದ್ದು ಏನೂ ಅರ್ಥ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕಲೀಲಿ ಅಂತ ಹೇಳಿ ನಾನು ಇದರಲ್ಲಿ ಮೂರು ಭಾಗ ಮಾಡಿ ಈಗ ಆಲ್ರೆಡಿ ಎರಡು ಭಾಗ ಅಪ್ಲೋಡ್ ಮಾಡಿದ್ದೀನಿ. ಇದು ಒಂದು, ಇದು ಲಾಸ್ಟ್ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋದು. ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡೋಕ್ಕೋಸ್ಕರ ನಾನು ಈ ತರ ಹಾಕೊಂಡಿದ್ದೀನಿ ನೋಡ್ರಿ. ಹಾಕೊಂಡು ಈ ಶೋಲ್ಡರ್ ಇರುತ್ತೆ ನೋಡ್ರಿ, ಈ ಕಡೆ ಶೋಲ್ಡರ್, ಈ ಕಡೆ ಶೋಲ್ಡರು, ಇದು ಸ್ಲೀವ್. ಈ ಸ್ಲೀವ್ನ ಇಲ್ಲಿ ಬಟನ್ ಹಚ್ಚಿರ್ತೀವಿ ನಾವು. ಈ ಬಟನ್ ನಮಗೆ ಇಲ್ಲಿ ಲೂಸ್ ಎಷ್ಟು ಬೇಕು ನೋಡ್ರಿ. ಇಲ್ಲಿ ಫುಲ್ ಇಲ್ಲಿವರೆಗೂ ಹಚ್ಚಬಾರ್ದು ಬಟನ್, ಯಾವಾಗ್ಲೂ ಇಲ್ಲಿವರೆಗೂ ಹಚ್ಚಿದ್ರೆ ಇದು ಸ್ಟಿಚಿಂಗ್ ಒಳಗಡೆ ಹೋಗ್ಬಿಡುತ್ತೆ. ಜಸ್ಟ್ ನಮಗೆ ಇಲ್ಲಿ ಇಲ್ಲಿ ಬರುತ್ತಲ್ಲ ಈ ಲೂಸು, ಇದಕ್ಕ ಎಷ್ಟು ಬೇಕಷ್ಟೇ ಹಚ್ಬೇಕು. ಇವಾಗ ಇದನ್ನ ತೋರಿಸ್ತೀನಿ. ಇಲ್ಲಿ ಈ ತರ ಹಿಂಗ್ ಹಾಕೊಂತೀವಿ. ಹಿಂಗ್ ಹಾಕೊಂಡಾಗ ನಮಗೆ ಏನಂದ್ರೆ ಈ ಸುತ್ತಳತೆ ಈ ಸುತ್ತಳತೆ ಎಷ್ಟಿದೆ ಅಷ್ಟು ಬಂದ್ರೆ ಸಾಕಾಗುತ್ತೆ. ಅಷ್ಟೇ ಅಟ್ಯಾಚ್ ಮಾಡ್ಕೋಬೇಕು. ಇವು ಎರಡನ್ನೂ ಈ ತರ ಮಿಡಿಲ್ ಪಾರ್ಟ್ ಮಾಡ್ಕೋಬೇಕು. ಮಿಡಿಲ್ ಪಾರ್ಟ್ ಮಾಡ್ಕೊಂಡು ಈ ಬಫ್ ಈ ತರ ಮಿಡಿಲ್ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇಲ್ಲಿ ಮಿಡಿಲ್ ನಲ್ಲಿ ಒಂದು ನಾಚ್ ಹಾಕೋಬೇಕು. ನಾಚ್ ಅಂದ್ರೆ ಸ್ವಲ್ಪ ಕತ್ರಿ ತಗೊಂಡು ಈ ತರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಇವಾಗ ಎಲ್ಲಿ ಕರೆಕ್ಟ್ ಆಗಿ ಮಿಡಿಲ್ ಪಾರ್ಟ್ ನಲ್ಲಿ ಕಟ್ ಮಾಡಿದ್ರೆ ನೋಡ್ರಿ, ಆ ಮಿಡಿಲ್ ಪಾರ್ಟ್ ನ ಈ ಮಿಡಿಲ್ ಶೋಲ್ಡರ್ ನಲ್ಲಿ ಈ ತರ ಜೋಡಿಸ್ಬೇಕು. ಈ ಮಿಡಿಲ್ ಶೋಲ್ಡರ್ ಮಿಡಿಲ್ ನಲ್ಲಿ ಈ ತರ ಜೋಡಿಸ್ಬೇಕು. ಜೋಡಿಸ್ಕೊಂಡು ಇಲ್ಲಿ ಅರ್ಧ ಇಂಚ್ ಬಟ್ಟಿ, ಈ ಅರ್ಧ ಇಂಚ್ ಬಟ್ಟಿಗೆ ಇಲ್ಲೇ ನಾವು ಫ್ರಿಲ್ಸ್ ಹಿಡಿದಿದ್ದೀವಲ್ಲ, ಈ ಅರ್ಧ ಇಂಚ್ ಬಟ್ಟಿಗೆ ನಾವು ಇದನ್ನ ಸ್ಟಿಚ್ ಮಾಡ್ತಾ ಹೋಗ್ಬೇಕು.
ನಾನು ಏನ್ ಮಾಡ್ತೇನೆ ಅಂದ್ರೆ ಸ್ಲೀವ್ಸ್ ಸ್ಟಿಚ್ ಮಾಡೋ ಟೈಮ್ನಲ್ಲಿ ಈ ಕಡೆಯಿಂದ ಫುಲ್ ಸ್ಟಿಚ್ ಮಾಡ್ಕೊಂಡು ಹಿಂಗ್ ಸ್ಟಿಚ್ ಮಾಡಂಗಿಲ್ಲ. ಫಸ್ಟ್ ಈ ಕಡೆ ಸೈಡ್ ಸ್ಟಿಚ್ ಮಾಡ್ಕೊಂತೇನೆ, ಆಮೇಲೆ ಈ ಕಡೆ ಸೈಡ್ ಸ್ಟಿಚ್ ಮಾಡ್ಕೊಂತೇನೆ. ಅಂದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಎರಡು ಸೈಡ್ ಈಕ್ವಲ್ ಆಗಿ ಬರುತ್ತೆ, ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಕಡಿಮೆ ಬರಂಗಿಲ್ಲ. ಹಾಗಾಗಿ ಈ ತರ ಮಾಡ್ತೀನಿ ನಾನು. ನೀವು ಕೂಡ ಈ ತರನೇ ಮಾಡ್ಬೋದು. ಏನಂದ್ರೆ ಈ ಮೆಥಡ್ ನನಗೆ ಇಷ್ಟ ಆಗುತ್ತೆ, ನನಗೆ ಕಂಫರ್ಟಬಲ್ ಅನ್ಸುತ್ತೆ. ಯಾಕಂದ್ರೆ ಹೆಚ್ಚು ಕಡಿಮೆ ಬರಲ್ಲ, ಮತ್ತೆ ನಾವು ಬಿಚ್ಚಿ ಮತ್ತೆ ಸ್ಟಿಚ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ನೀವು ಕೂಡ ಇದೇ ತರನೇ ಮಾಡ್ಬೋದು. ಇಲ್ಲಿ ಇವಾಗ ಅರ್ಧ ಇಂಚ್ ಬಟ್ಟೆಗೆ ನಾನು ಒಂದ್ ಸೈಡಿಂದ ಫಸ್ಟ್ ಸ್ಲೀವ್ಸ್ ನ ಸ್ಟಿಚ್ ಮಾಡ್ಕೊಂತೇನೆ. ಅಟ್ಲೀಸ್ಟ್ ಅರ್ಧ ಇಂಚ್ ಆದ್ರೂ ಬಿಡ್ಲೇಬೇಕು ಒಳಗಡೆ ಬಟ್ಟೆ. ತೀರಾ ಕಡಿಮೆ ಬಟ್ಟೆಗೆ ಸ್ಟಿಚ್ ಮಾಡಿದ್ರೆ ಅದು ಬಟ್ಟೆ ಗುಂಜ್ ಕಿತ್ಕೊಂಡ್ ಕಿತ್ಕೊಂಡ್ ಬರುತ್ತಲ್ವಾ, ಅವಾಗ ಬಟ್ ಸ್ಲೀವ್ಸ್ ಕಿತ್ಕೊಂಡ್ ಬಂದ್ಬಿಡುತ್ತೆ. ಹಂಗಾಗಿ ಒಂದು ಅರ್ಧ ಇಂಚ್ ಆದ್ರೂ ಬಿಡಬೇಕು. ಸೊ ಈ ತರ ಸ್ವಲ್ಪ ಸ್ವಲ್ಪನೇ ಆ ಶೇಪ್ ಯಾವ ತರ ಇದೆ ನೋಡ್ರಿ ಅದೇ ತರ ಬರಬೇಕು. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡ್ತಾ ಬರಬೇಕು. ಡೈರೆಕ್ಟ್ ಆಗಿ ಒಂದ್ ಏಟಿಗೆ ಹಿಂಗ್ ಹಿಡಿದುಕೊಂಡು ಹಿಂಗ್ ಸ್ಟಿಚ್ ಮಾಡಿದ್ರೆ ಇದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಈ ತರ ಜೋಡಿಸಿ ಜೋಡಿಸಿ ಸ್ಟಿಚ್ ಮಾಡ್ತಾ ಬರ್ಬೇಕು. ಇಷ್ಟ ಆಯ್ತು ನೋಡ್ರಿ. ಇವಾಗ ಈ ಕಡೆ ಸೈಡ್ ಸ್ಟಿಚ್ ಮಾಡಿದೆ, ಇವಾಗ ಈ ಕಡೆ ಸೈಡ್ ಇದು ಇದೆ ಅಲ್ಲ, ಈ ಕಡೆ ಸೈಡ್ ಸೈಡ್ ಸ್ಟಿಚ್ ಮಾಡಕ ಇದನ್ನ ಇವಾಗ ಈ ತರ ಮಾಡ್ತೀನಿ, ಟರ್ನ್ ಮಾಡ್ಕೊಂತೇನೆ. ಟರ್ನ್ ಮಾಡ್ಕೊಂಡು ಈ ಕಡೆ ಸೈಡ್ ಸ್ಟಿಚ್ ಮಾಡ್ತೀನಿ. ಫಸ್ಟ್ ಈ ಫ್ರಿಲ್ಸ್ ಎಲ್ಲ ನೀಟಾಗಿ ಈ ತರ ಜೋಡಿಸ್ಕೋಬೇಕು. ಹಂಗೆ ಬಟ್ಟೆ ಇಟ್ಟು ಹಂಗೆ ಸ್ಟಿಚ್ ಮಾಡ್ಬಿಡ್ಬಾರ್ದು. ಫಸ್ಟ್ ಫ್ರಿಲ್ಸ್ ಎಲ್ಲ ಕೆಳಗಡೆ ನೀಟಾಗಿ ಜೋಡಿಸ್ಕೊಂಡು ಬಟ್ಟೆ ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಫ್ರಿಲ್ಸ್ ಸ್ಟಿಚ್ ಮಾಡ್ಬೇಕು. ಇಲ್ಲಾಂದ್ರೆ ಆ ಫ್ರಿಲ್ಸ್ ಮೇಲೆ ಸ್ಟಿಚಿಂಗ್ ಬಂದ್ಬಿಡುತ್ತೆ. ಇಷ್ಟ ಆಯ್ತಲ್ಲ, ಇದು ಈಗ ಎರಡು ಕಡೆನೂ ಸ್ಟಿಚ್ ಆಯ್ತು ಈ ತರ. ಇದ್ರ ಮೇಲೆ ಇವಾಗ ಒಂದ್ ಸ್ಟಿಚ್ ಹಾಕಿದೇವಲ್ಲ, ಈ ಒಂದ್ ಇವಾಗ ಹಾಕಿರೋ ಸ್ಟಿಚಿನ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಬೇಕು.
ಹಾಕಿರೋ ಸ್ಟಿಚ್ ಮೇಲೆನೆ ಇನ್ನೊಂದು ಸ್ಟಿಚ್ ಅಂದ್ರೆ ನಾವು ಡಬಲ್ ಸ್ಟಿಚ್ ಹಾಕ್ತೇವಲ್ಲ, ಒಂದೇ ಸ್ಟಿಚ್ ಹಾಕಿ ಕೈ ಬಿಡಂಗಿಲ್ಲ, ಹಾಗಾಗಿ ಡಬಲ್ ಸ್ಟಿಚ್. ಈಗ ಈಗ ಒಂದ್ ಒಂದ್ ಫಸ್ಟ್ ಏನ್ ಹಾಕಿದ್ದೆ ನೋಡ್ರಿ, ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕೊಂಡಿದ್ದೀನಿ. ಇವಾಗ ಇದೇ ತರ ಸೇಮ್ ಈ ಕಡೆ ಕೂಡ ಸ್ಟಿಚ್ ಮಾಡ್ಕೋಬೇಕು. ಈ ಬಫ್ ಸ್ಲೀವ್ಸ್ ನಲ್ಲಿ ಏನಾಗುತ್ತೆ ಅಂದ್ರೆ ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಅಂತ ಶೇಪ್ ತೆಗಿತೇವಲ್ಲ, ಆ ಶೇಪ್ ಏನು ಇರಂಗಿಲ್ಲ, ಯಾಕಂದ್ರೆ ಬಫ್ ಸ್ಲೀವ್ಸ್ ಇರುತ್ತಲ್ಲ, ಅದರಲ್ಲಿ ಶೇಪ್ ಗೊತ್ತಾಗಂಗಿಲ್ಲ. ಹಂಗಾಗಿ ಯಾವ್ದು ಯಾವ್ದಕ್ಕಾದ್ರೂ ಅಟ್ಯಾಚ್ ಮಾಡ್ಬೋದು ಸ್ಲೀವ್ಸ್. ಇದರಲ್ಲೂ ಅಷ್ಟೇ ಈ ಮಿಡಿಲ್ ಪಾಯಿಂಟ್ ಈ ತರ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಮಿಡಿಲ್ ನಲ್ಲಿ ಒಂದ್ ಸ್ವಲ್ಪ ನಾಚ್ ಹಾಕೋಬೇಕು. ನಾಚ್ ಹಾಕೊಂಡು ಇವಾಗ ಈ ಶೋಲ್ಡರ್ ಮಧ್ಯದಲ್ಲಿ ಈ ನಾಚ್ ಏನಿರುತ್ತೆ ನೋಡ್ರಿ, ಈ ನಾಚ್ ಹಾಕೊಂಡಿರ್ತೇವಲ್ಲ ಅದು ಕಟ್ ಮಾಡಿರ್ತೇವೆ ನೋಡ್ರಿ ಒಂದ್ ಸ್ವಲ್ಪ ಮಿಡಿಲ್ ಅಲ್ಲಿ, ಅದು ಬರ್ಬೇಕು ಇಲ್ಲಿ. ಅದು ಬಂದು ಮತ್ತೆ ಅರ್ಧ ಇಂಚ್ ಬಟ್ಟೆಗೆ ಸ್ಟಿಚ್ ಮಾಡ್ಬೇಕು. ಫಸ್ಟ್ ಒಂದೆರಡು ಸ್ಟಿಚ್ ಮಾಡಿ ಸ್ಟಾಪ್ ಮಾಡ್ಬೇಕು. ಸ್ಟಾಪ್ ಮಾಡ್ಕೊಂಡಾದ್ಮೇಲೆ ಇದೆಲ್ಲ ಫ್ರಿಲ್ಸ್ ಎಲ್ಲ ಈ ತರ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಬೇಕು. ಇಷ್ಟ ಆಯ್ತಲ್ವಾ? ಈಗ ಒಂದ್ ಸೈಡ್ ಸ್ಟಿಚ್ ಮಾಡಿದ್ವಿ. ಇವಾಗ ಈ ಕಡೆ ಸ್ಟಿಚ್ ಮಾಡುವಾಗ ಈ ಕಡೆ ಟರ್ನ್ ಮಾಡ್ಕೋಬೇಕು. ಇದ್ರ ಮೇಲೂ ಅಷ್ಟೇ ಡಬಲ್ ಸ್ಟಿಚ್ ಮಾಡ್ಬೇಕು. ಇವಾಗ ಒಂದ್ ಒಂದ್ ಸ್ಟಿಚ್ ಹಾಕಿದ್ದೀನಲ್ಲ, ಈಗ ಹಾಕಿರೋ ಹೊಲಿಗೆ ಮೇಲೆನೆ ಇನ್ನೊಂದು ಹೊಲಿಗೆ ಹಾಕ್ತೇನೆ ನಾನು. ಸ್ಟಿಚ್ ಮಾಡೋ ಟೈಮ್ ನಲ್ಲಿ ಬಟ್ಟಿನ ನೀಟಾಗಿ ಜೋಡಿಸ್ಕೋಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಇಲ್ಲ ಅಂದ್ರೆ ಬಿಚ್ಚೋದು ಸ್ಟಿಚ್ ಮಾಡೋದು, ಬಿಚ್ಚೋದು ಸ್ಟಿಚ್ ಮಾಡೋದು ಆಗ್ಬಿಡುತ್ತೆ.
ಇವಾಗ ಎರಡು ಕಡೆದು ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ವಿ. ಇನ್ನು ಸೈಡ್ ಫಿಟ್ಟಿಂಗ್. ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಆದ್ಮೇಲೆ ಈ ಕಡೆ ಒಂದ್ ಸ್ವಲ್ಪ ಈ ತರ ಏನಾದ್ರೂ ಜಾಸ್ತಿ ಬಟ್ಟೆ ಉಳಿದಿದ್ರೆ ಅದನ್ನ ಕಟ್ ಮಾಡಿ ತೆಗ್ದ್ಬಿಡ್ರಿ. ಯಾಕಂದ್ರೆ ನಾವು ಫ್ರಿಲ್ಸ್ ಹಿಡಿಯಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನೇ ತಗೊಂಡಿರ್ತೇವಲ್ಲ, ಹಂಗಾಗಿ ಒಂದ್ ಫ್ರಿಲ್ ಎರಡು ಫ್ರಿಲ್ ಏನಾದ್ರೂ ಕಡಿಮೆ ಹಿಡಿದಿದ್ರೆ ಈ ತರ ಬಟ್ಟೆ ಎಕ್ಸ್ಟ್ರಾ ಉಳಿಯುತ್ತೆ ಸೈಡ್ಗೆ. ಅದನ್ನ ಒಂದ್ ಸ್ವಲ್ಪ ಈ ಕಡೆ ಈ ತರ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಕಟ್ ಮಾಡಿ ತೆಗ್ದಾದ್ಮೇಲೆ ಇದನ್ನ ಇವಾಗ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾದ್ಮೇಲೆ ಸ್ಟಿಚ್ ಮಾಡ್ಬೇಕು. ಈ ತರ ಈ ಸ್ಲೀವ್ಸ್ ಇರುತ್ತಲ್ಲ, ಈ ಸ್ಲೀವ್ಸ್ ನ ಈ ತರ ಎರಡು ಕಡೆನೂ ಈ ತರ ನೀಟಾಗಿ ಹಿಂಗ್ ಜೋಡಿಸ್ಕೋಬೇಕು. ಆ ಕಡೆಲ್ದು ಈ ಕಡೆಲ್ದು ಜೋಡಿಸ್ಕೊಂಡಾದ್ಮೇಲೆ ಇಲ್ಲಿಂದ ಈ ಕಡೆ ಕೆಳಗಡೆವರೆಗೂ ನೋಡ್ಕೋಬೇಕು. ಒಂದ್ ಟೈಮ್ ಕರೆಕ್ಟ್ ಆಗಿ ಬರ್ತಾ ಇದೆನಾ ಏನು ಹೆಚ್ಚು ಕಡಿಮೆ ಬರ್ತಾ ಇದಾನೆ ಅಂತ ನೋಡ್ಕೋಬೇಕು. ಇಲ್ಲಿ ನೀವು ನೋಡೋದಾದ್ರೆ ಇಲ್ಲಿ ನನಗೆ ಕೆಳಗಡೆ ಇದು ಜಾಸ್ತಿ ಬರ್ತಾ ಇದೆ, ಅಂದ್ರೆ back side front side part ಜಾಸ್ತಿ ಬರ್ತಾ ಇದೆ, ಬ್ಯಾಕ್ ಸೈಡ್ ಪಾರ್ಟ್ ಸ್ವಲ್ಪ ಕೆಳಗಡೆ ಬರ್ತಾ ಇದೆ ನೋಡ್ರಿ. ಇಲ್ಲಿ ಆ, ಇಲ್ಲಿ ಏನ್ ಮಾಡ್ಬೇಕು, ಇವಾಗ ಒಂದ್ ಸ್ವಲ್ಪ ಲೈಟ್ ಆಗಿ ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಲೈಟ್ ಆಗಿ ಸ್ಟಿಚ್ ಮಾಡ್ಕೊಂಡ್ರೆ ಇದು ಇವಾಗ ಕರೆಕ್ಟ್ ಬರುತ್ತೆ. ಹೆಂಗಂದ್ರೆ ಜಾಸ್ತಿ ಹೆಚ್ಚು ಕಡಿಮೆ ಬರಬಾರ್ದು, ಸ್ವಲ್ಪ ಒಂದ್ ಅರ್ಧ ಇಂಚು ಒಂದ್ ಕಾಲ್ ಇಂಚು ಹೆಚ್ಚು ಕಡಿಮೆ ಬಂದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಜಾಸ್ತಿ ಹೆಚ್ಚು ಕಡಿಮೆ ಬಂದ್ರೆ ಅಡ್ಜಸ್ಟ್ಮೆಂಟ್ ಮಾಡಕ್ ಬರಂಗಿಲ್ಲ. ಇಲ್ಲಿ ಇವಾಗ ಸ್ಲೀವ್ಸ್ ಈ ಕಡೆ ಸೈಡ್ ಫ್ರಂಟ್ ಸೈಡ್ ನನಗೆ ಜಾಸ್ತಿ ಬರ್ತಾ ಇದೆ ಅಲ್ಲ, ಈ ಫ್ರಂಟ್ ಸೈಡ್ ಸೈಡ್ ಒಂದ್ ಕಾಲ್ ಇಂಚ್ ಅಷ್ಟು ಈ ಕಡೆ ಹಿಂಗ್ ಒಳಗಡೆ ಹಿಡ್ಕೊಂತೀನಿ ನಾನು, ಸ್ಟಿಚ್ ಮಾಡ್ಕೊಂತೀನಿ ಅಂದ್ರೆ ಅದು ಸರಿ ಹೋಗುತ್ತೆ. ಈ ತರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದ್ ಟೈಮ್ ಚೆಕ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ನಾನು ಅದನ್ನೊಂದ್ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ ಅಷ್ಟೇ, ಒಂದ್ ಕಾಲ್ ಇಂಚ್ ಅಷ್ಟೇ ಇಟ್ಕೊಂಡಿದ್ದೀನಿ. ಇಟ್ಕೊಂಡಾದ್ಮೇಲೆ ಇದು ಇವಾಗ ಕರೆಕ್ಟ್ ಆಗಿ ಬರ್ತಾ ಇದೆ, ಹೆಚ್ಚು ಕಡಿಮೆ ಬರ್ತಾ ಇಲ್ಲ. ಈ ತರ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಈ ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಏನಾದ್ರೂ ಸ್ವಲ್ಪ ಉದ್ದ ಬಂದ್ರೆ ಇಲ್ಲಿ ಒಂದ್ ಸ್ವಲ್ಪ ಲೈಟ್ ಆಗಿ ಇಟ್ಕೋಬೇಕು. ನಿಮಗೆ ನಾ ಮೊದ್ಲೇ ಹೇಳ್ದಂಗೆ ಜಾಸ್ತಿ ಹೆಚ್ಚು ಕಡಿಮೆ ಬರಬಾರ್ದು. ಒಂದ್ ಕಾಲ್ ಇಂಚಿನಲ್ಲಿ ಹೆಚ್ಚು ಕಡಿಮೆ ಬಂದ್ರೆ, ಅರ್ಧ ಇಂಚು ಕಾಲ್ ಇಂಚಿನಲ್ಲಿ ಹೆಚ್ಚು ಕಡಿಮೆ ಬಂದ್ರೆ ಏನಾಗುತ್ತಂದ್ರೆ, ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡೋ ಟೈಮ್ನಲ್ಲಿ ಏನೋ ಒಂದು ಸ್ಟಿಚ್ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಆ ತರ ಬರುತ್ತೆ. ಬಟ್ ಅರ್ಧ ಅರ್ಧ ಒಂದೊಂದ್ ಇಂಚೆಲ್ಲ ಹೆಚ್ಚು ಕಡಿಮೆ ಬಂದ್ರೆ ಬ್ಲೌಸ್ ಕೆಟ್ಟೋಗುತ್ತೆ. ಹಂಗಾಗಿ ಇವಾಗ ಇದನ್ನ ಅಡ್ಜಸ್ಟ್ ಮಾಡಿದಿನಲ್ಲ, ಇವಾಗ ಇದನ್ನ ಸ್ಟಿಚಿಂಗ್ ಸ್ಟಿಚ್ ಮಾಡೋ ಟೈಮ್ನಲ್ಲಿ ಸುತ್ತಳತೆ ನೋಡ್ಕೋಬೇಕು ನೀವು. ಬ್ಲೌಸ್ ಇಂದ ಸುತ್ತಳತೆ ಮಾರ್ಕಿಂಗ್ ನೋಡ್ಕೋಬೇಕು, ನೋಡ್ಕೊಂಡು ಸ್ಟಿಚ್ ಮಾಡ್ಬೇಕು. ಫಸ್ಟ್ ಒಂದ್ ಸ್ವಲ್ಪ ಸ್ಟಿಚ್ ಮಾಡಿದ್ದೀನಿ, ಸ್ಟಿಚ್ ಮಾಡಿ ಸ್ಟಾಪ್ ಮಾಡ್ತಾ ಇದ್ದೀನಿ. ಸ್ಟಾಪ್ ಮಾಡಿ ನಿಮಗೆ ಸರಿಯಾಗಿ ಕಾಣಿಸ್ತಾ ಇದೆ ಇಲ್ಲ ಅಂತ ಚೆಕ್ ಮಾಡ್ತಾ ಇದ್ದೀನಿ.
ಚೆಕ್ ಮಾಡಿ ಇವಾಗ ಸ್ಟಿಚಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದ್ ಸ್ವಲ್ಪ ಸ್ಟಿಚ್ ಮಾಡಿ ಸ್ಟಾಪ್ ಮಾಡಿದ್ದೀನಿ ನೋಡ್ರಿ. ಸ್ಟಾಪ್ ಮಾಡಿ ಇವಾಗ ಕೆಳಗಡೆದು ಮೇಲ್ಗಡೆದು ಎರಡು ಪಾರ್ಟ್ನು ನೀಟಾಗಿ ಜೋಡಿಸ್ಕೊಂತ ಇದ್ದೀನಿ ನಾನು. ಜೋಡಿಸ್ಕೊಂಡು ಈ ಎಕ್ಸ್ಟ್ರಾ ಇರೋ ಬಟ್ಟೆ ಎಲ್ಲ ಈ ಕಡೆ ಹಿಂದ್ಗಡೆ ಸರಿಸಿ ಈ ಬ ಇದು ಬಂದು ಹಿಂಗ್ ಹಿಂಗ್ ಮೇಲ್ಗಡೆ ಬರಬೇಕು. ಈ ತರ ಹಿಂಗ್ ಕೆಳಗಡೆ ಬರಬಾರ್ದು, ಮೇಲ್ಗಡೆ ಬರಬೇಕು. ಈ ತರ ಮೇಲ್ಗಡೆ ಮಾಡ್ಕೊಂತ ಇದ್ದೀನಿ. ಮಾಡ್ಕೊಂಡು ಕರೆಕ್ಟಾಗಿ ಎಲ್ಲಾ ಕಡೆನೂ ಅಡ್ಜಸ್ಟ್ ಮಾಡ್ಕೊಂಡು ಇವಾಗ ಇದನ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಆರ್ಮೋಲ್ ಫಿಟ್ಟಿಂಗ್ ಇದೆಯಲ್ಲ, ಆರ್ಮೋಲ್ ಫಿಟ್ಟಿಂಗ್ ಸೈಡ್ ನಿಮಗೆ ಕರೆಕ್ಟ್ ಆಗಿ ಬರ್ಬೇಕಂದ್ರೆ ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೇಕು. ಆರ್ಮೋಲ್ ಫಿಟ್ಟಿಂಗ್ ನೀವು ಮೊದಲನೇ ಮಾರ್ಕ್ ಮಾಡ್ಕೊಂಡಿರ್ತೀರ ನೋಡ್ರಿ. ಬಾಡಿ ಮೆಜರ್ಮೆಂಟ್ ತಗೊಂಡು ಕಟಿಂಗ್ ಮಾಡೋ ಟೈಮ್ನಲ್ಲಿ ಬಾಡಿ ಮೆಜರ್ಮೆಂಟ್ ನಲ್ಲಿ ಆರ್ಮೋಲ್ ರೌಂಡಿಂಗು ಮಾರ್ಕ್ ಮಾಡಿರ್ತೀರಿ. ಏಳು ಏಳು ಇಂಚು ಇದರಲ್ಲಿ ಇವಾಗ ಹದ್ನಾಲ್ಕು ಇಂಚ್ ಇತ್ತು ಒಂದ್ ಸೈಡ್ ಇಂದ ಅಂದ್ರೆ ಏಳು ಇಂಚ್ ಅಲ್ಲ, ಈ ಆರ್ಮೋಲ್ದು ರೌಂಡಿಂಗ್ ಅನ್ನೋದು ಇವಾಗ ಏಳು ಇಂಚ್ ಬರ್ಬೇಕು. ಆ ತರ ನೋಡ್ಕೋಬೇಕು ಮೊದ್ಲೇ. ಟೇಪ್ ತಗೊಂಡಿದ್ದೀನಿ, ಟೇಪ್ ತಗೊಂಡು ಈ ತರ ಮಾಡ್ಕೊಂಡು ಇವಾಗ ಚೆಕ್ ಮಾಡ್ತಾ ಇದ್ದೀನಿ. ಇದು ಇವಾಗ ಏಳು ಇಂಚ್ ಕರೆಕ್ಟ್ ಆಗಿ ಬರ್ತಾ ಇದೆ. ಈ ತರ ಹಿಂಗ್ ರೌಂಡ್ ಆಗಿ ತಗೊಂಡಿದ್ದೀನಲ್ಲ, ಏಳು ಇಂಚ್ ಕರೆಕ್ಟ್ ಆಗಿ ಬರ್ತಾ ಇದೆ. ಈ ತರ ಚೆಕ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೇಕು. ಯಾಕಂದ್ರೆ ಇಲ್ಲ ಅಂದ್ರೆ ಸಡನ್ ಆಗಿ ಸ್ಟಿಚ್ ಮಾಡಿ ನಾವು ಚೆಕ್ ಮಾಡಕ್ ಹೋದ್ರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಮೊದಲೇ ಸ್ಟಿಚ್ ಮಾಡಿ ಚೆಕ್ ಮಾಡಿ ಸ್ಟಿಚ್ ಮಾಡ್ಬಿಟ್ರೆ ಫಿಟ್ಟಿಂಗ್ ಕೂಡ ಕರೆಕ್ಟ್ ಆಗಿ ಬರುತ್ತೆ. ಈ ಎಡ್ಜಿಗೆ ಬಂದ್ಮೇಲೆ ಸ್ವಲ್ಪ ರಫ್ ಮಾಡ್ಕೋಬೇಕು. ರಫ್ ಮಾಡ್ಕೊಂಡು ಸೈಡ್ ತೆಗಿಬೇಕು. ಇವಾಗ ಇದೇ ತರ ಸೇಮ್ ಈ ಕಡೆ ಕೂಡ ಸ್ಟಿಚ್ ಮಾಡ್ಬೇಕು. ಫಸ್ಟ್ ಈ ಎರಡು ಈ ತರ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಚೆಕ್ ಮಾಡ್ಕೋಬೇಕು, ಕರೆಕ್ಟ್ ಆಗಿ ಬರ್ತಾ ಇದ್ದಾನೆ, ಹೆಚ್ಚು ಕಡಿಮೆ ಬರ್ತಾ ಇದ್ದಾನೆ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಇದರಲ್ಲಿ ಕೂಡ ಅಷ್ಟೇ ಫ್ರಂಟ್ ಸೈಡ್ ಇಂದ ಒಂಚೂರು ಜಾಸ್ತಿ ಬರ್ತಾ ಇದೆ. ಇದನ್ನು ಕೂಡ ಅಷ್ಟೇ ನಾನು ಒಂದ್ ಸ್ವಲ್ಪ ಇಲ್ಲಿ ಇಟ್ಕೊಂತೇನೆ, ಜಾಸ್ತಿ ಏನಿಲ್ಲ, ಒಂದು ಕಾಲು ಇಂಚ್ ಅಷ್ಟೇ ಹೆಚ್ಚು ಕಡಿಮೆ ಬರ್ತಾ ಇದೆ, ಅಷ್ಟನ್ನೇ ಇಲ್ಲಿ ಸ್ಟಿಚ್ ಮಾಡ್ಕೊಂತೇನೆ. ಇದನ್ನ ಇವಾಗ ಈ ಕಡೆ ಸೈಡ್ ನಾನು ಸ್ಟಿಚ್ ಮಾಡ್ಕೊಂಡಿದ್ದೇನೆ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೇಕು ಒಂದು ಕಾಲು ಇಂಚ್ ಅಷ್ಟೇ ಈ ಕಡೆ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಟೈಮ್ ಚೆಕ್ ಮಾಡ್ಕೊಂತ ಇದ್ದೀನಿ. ಈ ಚೆಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಇದು ಕರೆಕ್ಟ್ ಆಗಿ ಬರ್ತಾ ಇದೆ. ಇವಾಗ ಇದನ್ನ ಸ್ಟಿಚ್ ಮಾಡ್ತೇನೆ. ಫಸ್ಟ್ ಈ ಸುತ್ತಳತಿನ ನೋಡ್ಕೋಬೇಕು ಎಷ್ಟಕ್ಕೆ ಬರುತ್ತೆ ಅಂತ ಹೇಳಿ ನೋಡ್ಕೊಂಡು ಸ್ಟಿಚ್ ಮಾಡಬೇಕು.
ಫಸ್ಟಿಗೆ ಒಂದ್ ಸ್ವಲ್ಪ ರಫ್ ಮಾಡ್ಕೊಂಡು ಸ್ಟಾಪ್ ಮಾಡಿ ಮತ್ತೆ ಇದನ್ನ ನೀಟಾಗಿ ಜೋಡಿಸ್ಕೊಂಡು ಇದರಲ್ಲಿ ಕೂಡ ಈ ಕಡೆ ಸೈಡ್ ಕೂಡ ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ಕೊಂಡು ನಿಮ್ದು ಆರ್ಮೋಲ್ ರೌಂಡಿಂಗ್ ನೀವು ಎಷ್ಟು ಇಟ್ಟಿರ್ತೀರೋ ಅಷ್ಟು ಕರೆಕ್ಟ್ ಆಗಿ ಬರೋ ತರ ನೋಡ್ಕೊಂಡು ಮಾರ್ಕ್ ಮಾಡಿ ಸ್ಟಿಚ್ ಮಾಡಬೇಕು. ಇದು ಇದು ಕೂಡ ಅಷ್ಟೇ ನೋಡ್ರಿ, ಬ್ಯಾಕ್ ಸೈಡ್ ಎಲ್ಲ ಹಿಂದ್ಗಡೆ ಹಾಕಿ ಇದು ಮೇಲ್ಗಡೆ ಬರ್ತಾ ಇದೆ, ಮೇಲ್ಗಡೆ ಈ ತರ ಹಾಕೊಂತೀನಿ. ಹಾಕೊಂಡು ಇವಾಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ಸ್ಟಿಚ್ ಮಾಡಿ ಸ್ಟಾಪ್ ಮಾಡಿ ಮತ್ತೆ ಇದು ನಾರ್ಮಲ್ ರೌಂಡಿಂಗ್ ಚೆಕ್ ಮಾಡ್ಕೊಂತ ಇದ್ದೇನೆ. ಕರೆಕ್ಟ್ ಬರ್ತಾ ಇದೆ, ಏಳು ಇಂಚ್ ಕರೆಕ್ಟ್ ಬರ್ತಾ ಇದೆ. ಹದಿನಾಲ್ಕು ಇಂಚ್ ಇತ್ತು ಇದರಲ್ಲಿ, ಒಂದ್ ಸೈಡ್ ಇಂದ ಅಂದ್ರೆ ಏಳು ಇಂಚ್ ಕರೆಕ್ಟ್ ಬರ್ತಾ ಇದೆ. ಇವಾಗ ಇದನ್ನ ಸ್ಟಿಚ್ ಮಾಡ್ತೀನಿ. ಇಲ್ಲಿ ಕೂಡ ಅಷ್ಟೇ, ಈ ಸುತ್ತಳತಿದು ನೀವು ಮಾರ್ಜಿನ್ ತಗೋಬೇಕು, ತಗೊಂಡು ಸ್ಟಿಚ್ ಮಾಡ್ಕೋಬೇಕು. ಸುತ್ತಳತಿದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಅದನ್ನ ನಾಲ್ಕು ಭಾಗ ಮಾಡಿ ಒಂದ್ ಭಾಗದ್ದು ಇಲ್ಲಿ ಮಾರ್ಕ್ ಅಳತಿ ಸುತ್ತಳತಿ ತಗೋಬೇಕು. ಇಲ್ಲಿರುತ್ತಲ್ಲ ಕೆಳಗಡೆಯಿಂದ ಇಲ್ಲಿವರೆಗೂ ತಗೊಂಡು ಮಾರ್ಕ್ ಮಾಡ್ಕೊಂಡು ಆಮೇಲೆ ಸ್ಟಿಚ್ ಮಾಡ್ಬೇಕು. ಯಾವ ತರ ಅಂದ್ರೆ ಇದು ಇವಾಗ ಒಂದು ಇಪ್ಪತ್ತಾರು ಇಂಚ್ ಇದೆ ಅನ್ಕೊಳ್ರಿ. ಇಪ್ಪತ್ತಾರು ಇಂಚ್ ಅಂದ್ರೆ ಒಂದ್ ಸೈಡ್ ಇಂದ ಆರೂವರೆ ಇಂಚ್ ಅಲ್ವಾ, ಈ ಕೆಳಗಡೆ ಪಾರ್ಟ್ ಇಂದ ಇಲ್ಲಿವರೆಗೂ ಆರೂವರೆ ಇಂಚ್ಗೆ ಈ ತರ ಮಾರ್ಕ್ ಮಾಡ್ಕೋಬೇಕು. ಫಸ್ಟ್ ಮಾರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೇಕು ಈ ತರ. ಇಷ್ಟ ಆಯ್ತಲ್ವಾ? ಇದನ್ನೇ ಇವಾಗ ಟರ್ನ್ ಮಾಡಿ ಇನ್ನ ಒಂದ್ ಮೂರ್ ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕೋಬೇಕು. ಅದ್ರ ಪಕ್ಕದಲ್ಲಿ ಒಂದ್ ಕಾಲ್ ಕಾಲ್ ಇಂಚಷ್ಟು ಬಟ್ಟಿ ಬಿಡ್ಬೇಕು, ನಾಲ್ಕು ಒಂದ್ ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕೋಬೇಕು. ರಫ್ ಮಾಡ್ಬೇಕು, ಮತ್ತೆ ಈ ಕಡೆ ಟರ್ನ್ ಮಾಡ್ಕೋಬೇಕು, ಮತ್ತೆ ಅದ್ರ ಪಕ್ಕದಲ್ಲೇನೆ ಸ್ಟಿಚ್ ಮಾಡ್ತಾ ಹೋಗ್ಬೇಕು.
ಇಷ್ಟಾದ್ಮೇಲೆ ಈ ಕಡೆ ಏನಾದ್ರೂ ಜಾಸ್ತಿ ಬಟ್ಟೆ ಬಿಟ್ಟಿದ್ರೆ ನೀವು ಏನ್ ಆಮೇಲೆ ಇನ್ನೊಂದು ಹೆಚ್ಚು ಕಡಿಮೆ ಏನಾದ್ರೂ ಇದ್ರೆ ಅದೊಂದು ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಡ್ರಿ. ಇದರಲ್ಲಿ ಜಾಸ್ತಿ ಕಟ್ ಮಾಡ್ತಾ ಇಲ್ಲ ನಾನು, ಯಾಕಂದ್ರೆ ಇದು ಚಿಕ್ಕ ಒಂದು ಹದಿನಾಲ್ಕು ವರ್ಷದ ಹುಡುಗಿದು, ಬೆಳೆಯೋ ಬೆಳೆಯೋ ಹುಡುಗಿ ಅಲ್ವಾ, ಸ್ವಲ್ಪ ಬಟ್ಟೆ ಒಳಗಡೆ ಎಕ್ಸ್ಟ್ರಾ ಇಲ್ಲ ಅಂತ ಹೇಳಿ ಎಕ್ಸ್ಟ್ರಾ ಬಿಡ್ತಾ ಇದ್ದೀನಿ. ನೀವು ಇಷ್ಟು ಬಟ್ಟೆ ಬಿಡ್ಬೇಕನ್ನೋ ಅವಶ್ಯಕತೆ ಇಲ್ಲ, ಒಂದು ಎರಡು ಇಂಚ್ ಬಿಟ್ಟು ಸಾಕಾಗ್ತೈತಿ. ನೀವು ಯಾವ ತರ ಸ್ಟಿಚ್ ಮಾಡ್ತಿದ್ರಿ, ಯಾರಿಗೆ ಸ್ಟಿಚ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಯಾಕಂದ್ರೆ ಯಾವಾಗ್ಲೂ ಬೆಳೆಯೋ ಮಕ್ಳಿದ್ರೆ ಸ್ಟಿಚಿಂಗ್ ಕೊಡೋ ಟೈಮ್ನಲ್ಲಿ ಹೇಳ್ತಾರಲ್ವ, ಒಳಗಡೆ ಒಂದ್ ನಾಲ್ಕು ಎಕ್ಸ್ಟ್ರಾ ಹೊಲಿಗೆ ಹಾಕ್ರಿ ಅಂತ ಹೇಳಿ. ಹಂಗಾಗಿ ಈ ಕಡೆನೂ ಅಷ್ಟೇ ಒಂದ್ ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕ್ತಾ ಇದೀನಿ. ಫಸ್ಟ್ ನಾವು ಫಿಟ್ಟಿಂಗ್ ಸ್ಟಿಚಿಂಗ್ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಆಮೇಲೆ ಒಳಗಡೆ ಹೊಲಿಗೆ ಹಾಕೋದು ಈಸಿ ಆಗ್ಬಿಡುತ್ತೆ. ಯಾಕಂದ್ರೆ ಆಲ್ರೆಡಿ ಫಿಟ್ಟಿಂಗ್ ಇಂದೆಲ್ಲ ಏನ್ ಫಿಟ್ಟಿಂಗ್ ಮಾಡ್ಬೇಕಾಯ್ತು ಅದ್ ಮಾಡ್ಬಿಟ್ಟಿರ್ತೇವೆ. ದಾರ ಬಿದ್ದಿಲ್ಲ, ಇದು ಇನ್ನೊಂದು ಹೊಲಿಗೆ ಹಾಕೋಬೇಕು, ನಾನು ಆಮೇಲೆ ಹಾಕೊಂತೀನಿ. ಸ್ವಲ್ಪ ಕಟ್ ಮಾಡಿ ನಿಮಗೆ ತೋರಿಸ್ತೇನೆ. ಇಷ್ಟೇ, ಇದನ್ನು ಜಾಸ್ತಿ ಕಟ್ ಮಾಡ್ತಾ ಇಲ್ಲ, ಒಳಗಡೆ ಸ್ವಲ್ಪ ಬಟ್ಟೆ ಜಾಸ್ತಿ ಬಿಟ್ಟಿದ್ದೇನೆ ನಾನು. ಇಷ್ಟಾದ್ಮೇಲೆ ಇವಾಗ ನೀವು ಸುತ್ತಳತಿನ ಅಳತಿ ಮಾಡ್ಕೋಬೇಕು. ಅಂದ್ರೆ ಸೊಂಟದ ಸುತ್ತಳತಿ ತಗೊಂಡಿರ್ತೀರಲ್ಲ ನೀವು ಮೆಜರ್ಮೆಂಟ್ ತಗೊಳ್ಳೋ ಟೈಮ್ನಲ್ಲಿ ಅಥವಾ ಬ್ಲೌಸ್ನಲ್ಲಿ ಇರುತ್ತಲ್ವ, ಆ ಸುತ್ತಳತಿನ ಅಳತಿ ತಗೋಬೇಕು. ಇದು ಈ ಪಟ್ಟಿ ಬಿಟ್ಬಿಡ್ಬೇಕು. ಉಕ್ಸ್ ಮನಿ ಮಾಡ್ಲಿಕ್ಕೋಸ್ಕರ ಪಟ್ಟಿ ಇರ್ತೈತಲ್ಲ, ಈ ಪಟ್ಟಿ ಬಿಟ್ಟು ಈ ಕಡೆಯಿಂದ ಇದಿಷ್ಟನ್ನ ಅಳತಿ ತಗೋಬೇಕು. ಈ ತರ ಕರೆಕ್ಟಾಗಿ ಬರ್ತಾ ಇದೆಲ್ಲ ಅಂತ ಹೇಳಿ ಕರೆಕ್ಟ್ ಬರ್ತಾ ಇದೆ. ಇದರಲ್ಲಿ ನೀವು ಸ್ಟಿಚ್ ಮಾಡಿದ್ರಲ್ಲಿ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಬಂದ್ರೆ, ಜಾಸ್ತಿ ಬಂದ್ರೆ ಈ ಒಂದು ಹೊಲಿಗೆ ಬಿಚ್ಚಬೇಕಾಗತ್ತೆ. ಅಂದ್ರೆ ಇದು ಇದು ಜಾಸ್ತಿ ಏನಾದ್ರೂ ಬಂದ್ರೆ ಇನ್ನೊಂದು ಹೊಲಿಗೆ ಎಕ್ಸ್ಟ್ರಾ ಹಾಕ್ಬೇಕು. ಈ ಈ ಮಾ ನಾವು ಬೇಕಾಗಿರೋ ಮೆಜರ್ಮೆಂಟ್ಗಿಂತ ಕಡಿಮೆ ಬಂದ್ರೆ ಒಂದ್ ಹೊಲಿಗೆ ಸ್ಟಿ ಬಿಚ್ಚಬೇಕು, ಅಷ್ಟೇ ಇರುತ್ತೆ. ಇದು ಬಂದು ಈ ಕಡೆ ಸೈಡು ಇಷ್ಟು ಈ ತರ ಸ್ಟ್ರೇಟ್ ಆಗಿ ಬರಬೇಕು ಸ್ಟಿಚ್, ಅಂದ್ರೆ ಅದು ಪರ್ಫೆಕ್ಟ್ ಇರುತ್ತೆ. ಈ ಕ್ರಾಸ್ ಕ್ರಾಸ್ ಬರಬಾರ್ದು.
ಈ ಥರ ಎರಡು ಕಡೆ ನೋಡ್ತಾ ಇರ್ಬೋದು, ಇಷ್ಟು ನೀಟಾಗಿ ಸ್ಟ್ರೇಟ್ ಆಗಿ ಬಂದಿದೆ. ಈ ಥರ ಬರಬೇಕು. ಇದು ಕಂಪ್ಲೀಟ್ ಸ್ಟಿಚಿಂಗಿಂದು ಬ್ಲೌಸ್ ಸ್ಟಿಚಿಂಗ್ ನಿಮ್ಗೆ ತೋರಿಸ್ತೇನೆ ಇವಾಗ. ನೋಡ್ತಾ ಇದ್ರಲ್ಲ, ಇದು ಸ್ವಲ್ಪ ಉದ್ದ ಜಾಸ್ತಿ ಇಟ್ಟಿದ್ದೀನಿ ನಾನು, ಯಾಕಂದರೆ ಇದು ಒಂದು ಹದಿನಾಲ್ಕು ವರ್ಷದ ಹುಡುಗಿಗೆ ಸ್ಟಿಚ್ ಮಾಡಿರೋದು. ತೀರಾ ಕಡಿಮೆ ಅಂದರೆ ಇದು ಪೈಟೋಲಂಗ ಬ್ಲೌಸೇ ಆದ್ರೂ ಕೂಡ ತೀರಾ ಕಡಿಮೆ ಇದ್ರೂ ಕೂಡ ಅಷ್ಟು ಕಂಫರ್ಟಬಲ್ ಅನ್ಸಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ಉದ್ದ ಜಾಸ್ತಿ ಇಟ್ಟಿದ್ದೀನಿ. ಹಾಗಾಗಿ ಇದು ಒಂದು ಸ್ವಲ್ಪ ನಿಮಗೆ ಉದ್ದ ಕಾಣಿಸ್ತಾ ಇದೆ. ಇದು ನೀವು ಬಂದು ನಿಮ್ಗೆ ಬಾಡಿ ಮೆಜರ್ಮೆಂಟ್ಗೆ ಎಷ್ಟು ಬೇಕೋ ಬ್ಲೌಸ್, ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ತೇವಲ್ಲ ಸೀರೆಯಲ್ಲಿ ಉಟ್ಕೊಳೋ ಟೈಮ್ನಲ್ಲಿ, ಆ ಥರ ಮೆಜರ್ಮೆಂಟಿಗೆ ಕೂಡ ಸ್ಟಿಚ್ ಮಾಡ್ಬೋದು. ಇಲ್ಲ ಇದರಲ್ಲೇನೆ ಒಂದು ಸ್ವಲ್ಪ ಉದ್ದ ಬೇಕಂದ್ರೆ ಉದ್ದ ಕೂಡ ಇಟ್ಕೋಬಹುದು. ಅದು ನೀವು ಸ್ಟಿಚಿಂಗ್ ಮಾಡೋ ಮೆಥಡ್ ಮೇಲೆ ಇರುತ್ತೆ, ನಿಮಗೆ ಯಾವ ಥರ ಬೇಕೋ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಇದು ಬಂದು ಪ್ರಿನ್ಸಸ್ ಕಟ್ಟು, ಬೋಟ್ ನೆಕ್ಕು ಮತ್ತೆ puff sleeves. Puff sleeves border attach ಮಾಡೋದು, ಮತ್ತೆ ಈ ಬಟನ್ಸ್ ಹಾಕೋದು. ಬಟನ್ಸ್ ಅಂದ್ರೆ ಥರ್ಮಲ್ ಬಾಲ್ನಲ್ಲಿ ತಗೊಂಡು ನಾವು ಈ ತರ ರೆಡಿ ಮಾಡಿಟ್ಕೊಂಡು ಇದನ್ನ ಸ್ಟಿಚಿಂಗ್ ಮಾಡೋದು. ನೆಕ್ಸ್ಟ್ ಬ್ಯಾಕ್ ಸೈಡ್ ಹುಕ್ಸ್, ಇದು ಬ್ಯಾಕ್ ಸೈಡ್ ಹುಕ್ಸ್ ನೋಡ್ರಿ. ಈ ಬ್ಯಾಕ್ ಸೈಡ್ ಹುಕ್ಸ್ ಕೂಡ ಈ ತರ ಥರ್ಮಲ್ ಬಾಲ್ಸ್ ಬಟನ್ಸ್ ನ ಅಟ್ಯಾಚ್ ಮಾಡೋದು. ನೆಕ್ಸ್ಟ್ ಈ ಇದು ಬ್ಯಾಕ್ ಸೈಡ್ ಕೂಡ ಬಟನ್ಸ್ ಅಟ್ಯಾಚ್ ಮಾಡೋದು. ಇದು ಪೂರ್ತಿ ವಿಡಿಯೋ ಕಟಿಂಗ್ದು ಸ್ಟಿಚಿಂಗ್ದು ಇವತ್ತಿಗೆ ಕಂಪ್ಲೀಟ್ ಆಯ್ತು. ಇದ್ರಲ್ಲೇನೆ ನೀವು ನಾಲ್ಕು ಟೈಪ್ದು ತೋರಿಸಿದ್ದೀನಿ, ನೀವು ನಾಲ್ಕು ಟೈಪ್ದು ಕಲಿಬಹುದು. ಇದನ್ನ ಸ್ವಲ್ಪ ಪರ್ಫೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡ್ರಿ ಎಲ್ಲ. ಮತ್ತೆ ಸಪ್ರೇಟ್ ಆಗಿ ನೀವು ಪ್ರಿನ್ಸಸ್ ಕಟ್ ಕಟಿಂಗ್ ಮಾಡ್ತೀನಿ ಅಂದ್ರೆ ಇದೇ ಮೆಥಡ್ ಇರುತ್ತೆ. ಜಸ್ಟ್ ಬ್ಯಾಕ್ ಸೈಡ್ ಉಕ್ಸಿನ ಕಟಿಂಗ್ ಮಾಡ್ತೀನಿ ಅಂದ್ರೆ ಇದೇ ಮೆಥಡ್ ಇರುತ್ತೆ. ಮತ್ತೆ ಬೋಟ್ ನೆಕ್ ಕಟಿಂಗ್ ಮಾಡ್ತೀನಿ ಅಂದ್ರೆ ಕೂಡ ಇದೇ ಮೆಥಡ್ ಇರುತ್ತೆ. ಬಟ್ ಬೋಟ್ ನೆಕ್ ನಲ್ಲಿ ನಾನ್ ಬಂದು ಈ ಈ ಶೋಲ್ಡರ್ ಅನ್ನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ನೀವು ನಾರ್ಮಲ್ ಆಗಿ ಬೋಟ್ ನೆಕ್ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂದ್ರೆ ಈ ಶೋಲ್ಡರ್ ಬಂದು ನಮಗೆ ಒಂದ್ ಎರಡು ಇಂಚ್ ಅಷ್ಟು ಬಂದ್ರೆ ಸಾಕಾಗ್ತೈತಿ. ಎರಡೂವರೆ ಅಥವಾ ಒಂದ್ ಸಾರಿ ಎರಡು ಅಥವಾ ಒಂದೂವರೆ ಇಂಚ್ ಅಷ್ಟು ಬಂದ್ರೆ ಸಾಕಾಗ್ತೈತಿ. ಮತ್ತೆ ನೀವು ಏನಾದ್ರು ಚಿಕ್ಕ ಮಕ್ಕಳಿಗೆ ಏನಾದ್ರು ಹೊಲಿತಿದ್ದೀನಿ ಅಂದ್ರೆ ಈ ಸ್ವಲ್ಪ ಬೋಟ್ ನೆಕ್ಕಿಗೆ ಸ್ವಲ್ಪ ಈ ತರ ಇಳಿತಾ ಇದ್ರೆ ಮಕ್ಕಳು ಹಾಕೊಳಂಗಿಲ್ಲಲ್ಲ, ಹಾಗಾಗಿ ಶೋಲ್ಡರ್ ಒಂದ್ ಸ್ವಲ್ಪ ಜಾಸ್ತಿ ಕೂಡ ತಗೋಬಹುದು. ನೀವು ನಾವು ಹೊಲಿಯೋದ್ರ ಮೇಲೆ ಡಿಸೈಡ್ ಮಾಡ್ಕೊಂಡು ನಾವೇ ಅದನ್ನು ಸ್ಟಿಚ್ ಮಾಡ್ಬೇಕು. ಇದು ಇಲ್ಲಿಗೆ ಕಂಪ್ಲೀಟ್ ಆಗಿ ಮುಗೀತು ಬ್ಲೌಸ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಈ ಇದು ಬ್ಲೌಸ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಬೋಟ್ ನೆಕ್ಕು ಮತ್ತೆ ಬಫ್ ಸ್ಲೀವ್ಸು ಮತ್ತೆ ಪ್ರಿನ್ಸಸ್ ಕಟ್ಟು ಮತ್ತೆ ಬ್ಯಾಕ್ ಹುಕ್ಸ್ ಬ್ಯಾಕ್ ಹುಕ್ಸ್ ಮತ್ತೆ ಇಷ್ಟೇ ಬೋಟ್ ನೆಕ್. ಇದು ನಾಲ್ಕು ಒಂದೇ ಬ್ಲೌಸ್ ನಲ್ಲಿನೇ ಸ್ಟಿಚಿಂಗ್ ಮಾಡೋದನ್ನ ನಾನು ತೋರಿಸಿದ್ದೀನಿ. ಬಟ್ ಒಂದೇ ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಒಂದೇ ವಿಡಿಯೋ ಅಂದ್ರೆ ತುಂಬಾ ಲಾಂಗ್ ಆಗುತ್ತೆ, ಅರ್ಥ ಆಗಲ್ಲ ಅಂತೇಳಿ ಒಂದು ಮೂರು ವಿಡಿಯೋ ನಾನು ಮಾಡಿದ್ದೀನಿ.
ಇದನ್ನ ಪಾರ್ಟ್ ಪಾರ್ಟ್ ಮಾಡಿ ಡಿವೈಡ್ ಮಾಡಿ ಮೂರು ವಿಡಿಯೋ ಮಾಡಿದ್ದೀನಿ. ಈ ಮೂರು ವಿಡಿಯೋದಲ್ಲೂ ಲಿಂಕ್ ನಾನು ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಯಾಕಂದ್ರೆ ಇದನ್ನ ನೀವು ಒಂದು ವಿಡಿಯೋ ನೋಡಿದ್ದಾದ್ಮೇಲೆ ಇನ್ನೊಂದು ವಿಡಿಯೋ ನೋಡ್ಬೇಕಂದ್ರೆ ಮತ್ತೆ ಹುಡುಕ್ಬೇಕಾಗುತ್ತೆ. ಹುಡುಕಿದಾಗ ಸಿಗ್ಲಿಲ್ಲ ಅಂದ್ರೆ ನಿಮಗೆ ಅರ್ಥ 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 ಆಗಂಗಿಲ್ಲ, ಅರ್ಧಂಬರ್ಧ ಆಗುತ್ತೆ. ಹಾಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಆ ಲಿಂಕ್ ಓಪನ್ ಮಾಡಿಕೊಂಡು ನೀವು ಅದನ್ನು ಕೂಡ ನೋಡಿ ಅದನ್ನು ಕೂಡ ಕಲಿಬಹುದು. ಇವತ್ತಿನ ವಿಡಿಯೋ, ಇವತ್ತಿನ ಬ್ಲೌಸ್ ಸ್ಟಿಚಿಂಗು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಡ್ರಿ, ಅವರಿಗೂ ಕಲಿಯೋರಿಗೂ ಕೂಡ ಈಸಿ ಆಗುತ್ತೆ. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾ ಹಾಕುವಂತ ವಿಡಿಯೋದ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬರುತ್ತೆ. ನೀವು ಅವಾಗ ಈಸಿಯಾಗಿ ಕಲಿಬೋದು, ಹುಡುಕ್ಬೇಕನ್ನೋ ಅವಶ್ಯಕತೆ ಇರಂಗಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಸ್ಟಿಚಿಂಗು ಕಟಿಂಗಿನ ಜೊತೆಗೆ. ಬಾಯ್ ಬಾಯ್.